ಮೋಟರ್ ಸೈಕಲ್ ಬಂದು ಬಿತ್ತಂದ್ರೆ ತಲೆ ಹೊಡೆದೋಗ್ತದೆ ಅಥವಾ ಇದ್ರ ಕೆಳಗೆ ಹೋಗ್ಬಿಡ್ಬೋದು, ಏನೋ ಆಗಂತ ಸಾಧ್ಯತೆ. ಇದಕ್ಕೆ ಎಷ್ಟು ನೀವು ಏನ್ ಜವಾಬ್ದಾರಿ ಇರ್ಬೋದು ಹೇಳಪ್ಪ? ಇದು ಸಣ್ಣ ಕುಣಿ ಐತೆ, ಅದು ಹೋಗ್ಲಿ. ಇದ್ರಾಗ ಯಾರನ್ನ ಬಂದ್ರೆ ಜೀವ ಕಳ್ಕಂತಾನೆ. ನಿಮಗೇನು ಸ್ವಲ್ಪನ ನಿನ್ನ ಮಕ್ಕಳು ಬಿದ್ದರೆ ಏನಾಗ್ಬೋದು ಹೇಳಿದ್ರೆ? ಹಾ, ನೀನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಪ್ಪ, ನೀ ಏನ್ ಮಾಡ್ಬೋದು? What is your job? ಏನ್ ಸೂಪರ್ವೈಸ್ ಮಾಡ್ತಿ? ಯಾವ ಊರು ನಿಮ್ದು? ಬೆಳಗಾವಿ. When did you come here? ಅಲ್ಲ, since how long you are working here? You don't love your city, you don't have passion, commitment ಇಲ್ಲ.
ಸರ್, ಈಗ ಒಂದು ಸರ್, ಈ ಕಾಂಟ್ರಾಕ್ಟರ್ಗೆ ಇವರು ಝೋನಲ್ ಆಫೀಸರ್ ಹೇಳ್ತಾರೆ, ಇದು ಮಾಡಿಕೊಡು ಅಂತೇಳಿ.
ಏನ್ರಿ?
ಅವ್ನು ಮಾಡ್ಬೇಕಂದ್ರೆ ಈ ಸೆಂಟ್ರಲ್ ಫಂಡ್, ಜನರಲ್ ಫಂಡ್ ಎಲ್ಲಿ ಆಗಂಗಿಲ್ಲ ಅಂತೇಳಿ ಅವ್ನು ಕೇರು ಮಾಡಂಗಿಲ್ಲ. ಅದಕ್ಕೆ ಇಂಥದಕ್ಕೆ ಸ್ಪೆಸಿಫಿಕ್ ಆಗಿ ಮಾಡ್ತೀನಿ ಅಂತ ಹೇಳ್ಬೇಕು ನೀವು.
ಪ್ರತಿ ವಾರ್ಡಿಗೆ ಇಪ್ಪತ್ತೈದು ಲಕ್ಷ ಐತೆ ಸರ್.
ಇಪ್ಪತ್ತೈದು ಲಕ್ಷ ಮೇಲೆ.
ನಾನು ಅಡ್ರೆಸ್ ಇಲ್ಲ. ಇವರು ಶಾಸಕರು ಹೇಳ್ತಕ್ಕಂಥ ಪಾಯಿಂಟ್ ವ್ಯಾಲಿಡ್ ಇದೆ, that you decide. ನಂದು ಹೇಳೋದು ಟೆಂಡರ್ ಗಿಂಡರ್ ಆಮೇಲೆ ಆಗಲಿ, ಕಾಂಟ್ರಾಕ್ಟ್ ಆಮೇಲೆ, ಇದಕ್ಕೆ ಹಿಂಗೆ ಒಂದು ಜಾಗೃತಿನೇ ಮಾಡಕ್ಕೆ ನಾಲ್ಕು ಕಲ್ಲಿಡಕ್ಕೆ ಬರಲ್ಲ.
ಸರ್, ಅದನ್ನ ಇಡೋರು ಯಾರು ಸರ್?
ಯಾರು ಆಫೀಸರ್.
ಅಲ್ಲ ಸರ್,
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.